ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ.
ಟಿ.ನರಸೀಪುರ ಪಟ್ಟಣದ ಪಿಆರ್ಎಂ ಶಿಕ್ಷಣ ಸಂಸ್ಥೆ 25 ವರ್ಷಗಳನ್ನು ಪೂರೈಸಿದ ಹಿನ್ನೆಲೆಯಲ್ಲಿ ವಿಜಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಪಿಆರ್ಎಂ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಡಾ.ವೀರಭದ್ರಸ್ವಾಮಿ ಅವರು ಹೇಳಿದರು. ಕಾಲೇಜಿನ ಸಭಾಂಗಣದಲ್ಲಿ ಗುರುವಾರ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ಕೊಡಬೇಕೆಂಬ ಉದ್ದೇಶದಿಂದ 1990ರಲ್ಲಿ ಸ್ಥಾಪಿತಗೊಂಡ ಸಂಸ್ಥೆಗೀಗ 25 ವರ್ಷ ತುಂಬಿದ್ದು, ಈ ಹಿನ್ನೆಲೆಯಲ್ಲಿ ಪಿಆರ್ಎಂ ಸಂಯುಕ್ತ ಪದವಿ ಪೂರ್ವ ಕಾಲೇಜು, ಬಿಎಚ್ಎಸ್ ಕೈಗಾರಿಕಾ ತರಬೇತಿ ಕೇಂದ್ರ ಹಾಗೂ ಪಿಆರ್ಎಂ ವಿಜಯ ಪ್ರಥಮ ದರ್ಜೆ ಕಾಲೇಜು ಸಂಯುಕ್ತವಾಗಿ ಜನವರಿ 11ರಂದು ಶನಿವಾರ ಮಧ್ಯಾಹ್ನ 3.30ಕ್ಕೆ ಕಾಲೇಜಿನ ಕಲಾಪದ್ಮ ಸಭಾಂಗಣದಲ್ಲಿ ಕಾಲೇಜು ವಾರ್ಷಿಕೋತ್ಸವ ಸಮಾರಂಭದೊಂದಿಗೆ ವಿಜಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದಂಥ ಬಿಎಚ್ಎಸ್ ಉನ್ನತ ಶಿಕ್ಷಣ ಸಂಸ್ಥೆ ಬೆಂಗಳೂರಿನಲ್ಲೇ ಅತ್ಯಂತ ಪ್ರತಿಷ್ಠಿತವಾಗಿರ್ತಕ್ಕಂಥದ್ದು. ಗ್ರಾಮೀಣ ಶಿಕ್ಷಣದಲ್ಲೂ ತನ್ನ ಛಾಪನ್ನು ಮೂಡಿಸಲಿಕ್ಕೋಸ್ಕರ ನಮ್ಮ ಹಿಂದಿನ ಅಧ್ಯಕ್ಷರಾದಂಥ ಡಾಕ್ಟರ್ ಎನ್.ಎಸ್. ಸುಂದರರಾಜನವರ ಕನಸಿನ ಕೂಸಾಗಿ ಗ್ರಾಮೀಣ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣವನ್ನು ಕೊಡಬೇಕು ಅನ್ನೋ ಆಸೆಯೊಂದಿಗೆ ಸುಮಾರು 1990ರಲ್ಲಿ ಟಿ ನರಸೀಪುರದಲ್ಲಿ ಒಂದು ಬೆಂಗಳೂರು ಪ್ರೌಢಶಾಲೆ ಅಂತ ಪ್ರಾರಂಭಿಸಿ ಇವತ್ತು ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜು ಮತ್ತು ತಾಂತ್ರಿಕವಾಗಿರ್ತಕ್ಕಂಥ ITI ಕಾಲೇಜುಗಳನ್ನು, ಪದವಿ ಕಾಲೇಜುಗಳನ್ನು ಸ್ಥಾಪನೆ ಮಾಡಿ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು ಅನ್ನೋ ಉದ್ದೇಶದಿಂದ ಸ್ಥಾಪನೆ ಮಾಡಿದ್ರು. ಅಂಥ ಒಂದು ಶಿಕ್ಷಣ ಸಂಸ್ಥೆ 25 ವರ್ಷಗಳನ್ನು ತುಂಬಿ ನರಸೀಪುರದಲ್ಲಿ ಇರತಕ್ಕಂಥ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಅತ್ಯುನ್ನತ ಶಿಕ್ಷಣವನ್ನು ಕೊಡೋ ಕಡೆ ಗಮನವನ್ನು ಕೊಡ್ತಾ ಇದೆ. ನಮ್ಮ ಆಡಳಿತ ಮಂಡಳಿಯವರು ಬಡ ವಿದ್ಯಾರ್ಥಿಗಳಿಗೋಸ್ಕರ ಶಿಕ್ಷಣವನ್ನೇ ಸೇವೆಯಾಗಿ ನಂಬಿಕೊಂಡಿರ್ತಕ್ಕಂಥ ಒಂದು ಸಂಸ್ಥೆ ಇದು. ಯಾವುದೇ ಲಾಭದಾಯಕವನ್ನು ಬಯಸದೆ ಮಾಡ್ತಕ್ಕಂಥ ಈ ಸಂಸ್ಥೆಯಲ್ಲಿ ಇವತ್ತು 25ನೇ ವರ್ಷದಲ್ಲಿ ಹೊಸ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಮತ್ತು ಕಾರ್ಯದರ್ಶಿಗಳು ತುಂಬ ಉತ್ಸುಕರಾಗಿ ಗ್ರಾಮೀಣ ಶಿಕ್ಷಣ ಸಂಸ್ಥೆಯನ್ನು ಇನ್ನೂ ಎತ್ತರಕ್ಕೆ ಕೊಂಡೊಯ್ಯಬೇಕು ಅನ್ನೋ ಆಶೆಯೊಂದಿಗೆ ಒಂದು ಮೂರೂ ಸಂಸ್ಥೆಗಳು, ಬಿಎಚ್ಎಸ್ ಉನ್ನತ ಶಿಕ್ಷಣ ಸಂಸ್ಥೆಯ ಅಂಗಸಂಸ್ಥೆಗಳಾದಂಥ ಪಿಆರ್ಎಂ ವಿಜಯ ಪ್ರಥಮ ದರ್ಜೆ ಕಾಲೇಜು, ಪಿಆರ್ಎಂ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಮತ್ತು ಬಿಎಚ್ಎಸ್ ITC ಕಾಲೇಜುಗಳನ್ನು ಸಂಯೋಜಿಸಿ ವಿಜಯೋತ್ಸವ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನೂ ಸ್ವಾಗತಕ್ಕೋಸ್ಕರ ನಾವು ಈ ಒಂದು ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ನಾನು ಡಾಕ್ಟರ್ ವೀರಭದ್ರ ಸ್ವಾಮಿ ಅಂತ, ಪಿಆರ್ಎಂ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರು. ಇವರು ಶ್ರೀಮತಿ ಕೆ.ಎನ್. ಸೌಮ್ಯ ಅಂತ, ಪಿಆರ್ಎಂ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು. ಇವರು ಶ್ರೀ ಮಧು ಅಂತ, ಬಿಎಚ್ಎಸ್ ITC ಕಾಲೇಜಿನ ಪ್ರಾಂಶುಪಾಲರು. ಅವರು ಶ್ರೀ ಬಸವಣ್ಣ ಅಂತ, ನಮ್ಮ ಈ ಒಂದು ಕಾರ್ಯಕ್ರಮದ ಸಮಿತಿಯ ಮೂರು ಜನ ಸಮಿತಿಯ ಸದಸ್ಯರುಗಳು. ಇವರು ಮಾದೇವಸ್ವಾಮಿ ಅಂತ, ಕಂಪ್ಯೂಟರ್ ಸೈನ್ಸ್ ಲೆಕ್ಚರರು ಅವರು ಪ್ರೊಫೆಸರ್ ನಂದೀಶ್ ಅಂತ ವಾಣಿಜ್ಯ ವಿಭಾಗದ ಪ್ರೊಫೆಸರ್ ಆಗಿ ಕೆಲಸ ನಿರ್ವಹಿಸ್ತಕ್ಕಂಥವ್ರು. ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ಕೊತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ಮಾಡೋ ಉದ್ದೇಶ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಗ್ರಾಮೀಣ ಜನತೆಗೆ ನಾವು ಶಿಕ್ಷಣವನ್ನು ಕೊಡೋದಕ್ಕೆ ಮಾತ್ರ ಎಷ್ಟು ಉತ್ಸುಕರಾಗಿದ್ದೇವೆ, ಶಿಕ್ಷಣದ ಮೂಲಕ ಅಭಿವೃದ್ಧಿ ಸಾಧ್ಯ ಅನ್ನೋದು ಮಾತ್ರ. ಯಾಕೆಂದರೆ ನಮ್ಮ ಸಂಸ್ಥೆಯಲ್ಲಿ ಯಾವುದೇ ರೀತಿಯ ಇಂಜಿನಿಯರಿಂಗು, ಮೆಡಿಕಲ್ ಅಂತಕ್ಕಂಥ ಸಂಸ್ಥೆಗಳನ್ನು ಮಾಡಿಲ್ಲ. ಬರೀ ಜನರಿಗೆ ಮೂಲಭೂತ ಶಿಕ್ಷಣಕ್ಕೆ ಅವಶ್ಯಕ ಶಿಕ್ಷಣಗಳು ಮಾತ್ರ ಮಾಡ್ತಾ ಇದ್ದಾರೆ. ಅಂಥ ಒಂದು ಸಂಸ್ಥೆಯ ವತಿಯಿಂದ ಇವತ್ತು ಅದ್ಧೂರಿಯಾಗಿ ವಿಜಯೋತ್ಸವ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮದ ವಿವರಣೆಯನ್ನು ನಮ್ಮ ಪಿಆರ್ಎಂ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು.
ವಾರ್ಷಿಕೋತ್ಸವವನ್ನು ಮಾಡಬೇಕಾಗಿತ್ತು. ಇದ್ರ ಜೊತೆಗೆ ಮೂರು ಸಂಸ್ಥೆ ಸೇರಿಕೊಂಡು ನಾವು ವಿಜಯೋತ್ಸವ ಅಂತ ಮಾಡ್ತಾ ಇದ್ದೀವಿ. ಇದು ಎಲ್ಲ ಗ್ರಾಮೀಣ ಶಿಕ್ಷಣ ಯೋಜನೆ ಏನಿದೆ ಇದರಡಿಲಿ ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಇದನ್ನು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಏನಪ್ಪ ಅಂತಂದರೆ ಈ ಕಾರ್ಯಕ್ರಮ ನಡೆಸ್ತಾ ಇರುವಂಥದ್ದು ಪ್ರಮುಖವಾಗಿ ಬರ್ತಾ ಇರೋದು ದಿವ್ಯ ಸಾನ್ನಿಧ್ಯ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ವಾಟಾಳು ಇವರು ಬರ್ತಾ ಇದ್ದಾರೆ. ಮತ್ತು ಶ್ರೀ ಷಡಾಕ್ಷರಿ ದೇಶಿಕೇಂದ್ರ ಸ್ವಾಮಿಗಳು ಮುಡುಕನಪುರ ಮತ್ತು ಅಲ್ವಾರ ಮಠ ಇವರು ಬರ್ತಾ ಇದ್ದಾರೆ. ಮತ್ತು ಮುಖ್ಯ ಭಾಷಣಕಾರರಾಗಿ ತುಂಬ ಪ್ರಸಿದ್ಧಿ ಪಡ್ಕೊಂಡಂತಹ ಡಾಕ್ಟರ್ PK Rajashekhar ಇವರು ಬರ್ತಾ ಇದ್ದಾರೆ. ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು ಮತ್ತು ಜನಪದ ಸಾಹಿತ್ಯದಲ್ಲಿ ಅಪಾರ ಪ್ರಮಾಣದಲ್ಲಿ ಇವರು ಸಾಹಿತ್ಯವನ್ನು ಬರೆದಿದ್ದಾರೆ. ಮತ್ತು ಈ ಕಡೆ ಎಲ್ಲರಿಗೂ ಕೂಡ ಚಾಮರಾಜನಗರ ಕೊಳ್ಳೇಗಾಲ ಸೈಡ್ ಅವ್ರಿಗಂತೂ ತುಂಬ ಪರಿಚಿತರಾದವರು. ಅವರನ್ನ ಈ ಕಾರ್ಯಕ್ರಮಕ್ಕೆ ನಾವು ಆಹ್ವಾನ ಮಾಡಿದ್ದೇವೆ. ಹಾಗೆ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ ಸುರೇಶ್ ಆಚಾರ್ಯ ಅವರು, ಇಲ್ಲಿನ ತಹಸೀಲ್ದಾರ್ ಅವರು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂತಹ ಡಾಕ್ಟರ್ BA Balakrishna ಅಡಿಗ ಇವರು ಇದರ ಸಂಪೂರ್ಣವಾಗಿ ಕಾರ್ಯದರ್ಶಿಗಳು, ಇವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮ ನಡೀತಾ ಇದ್ದಾರೆ. ಜೊತೆಗೆ ವಿಶೇಷ ಆಹ್ವಾನಿತರಾಗಿ ಶ್ರೀಮತಿ ಬಿ ವಸಂತ ಅವರು, ಅಧ್ಯಕ್ಷರು ಪುರಸಭೆ ಟಿ ನರಸೀಪುರ, ಮತ್ತು ಶ್ರೀಮತಿ ಎಂ ರಾಜೇಶ್ವರಿ ರಾಘವೇಂದ್ರ ಉಪಾಧ್ಯಕ್ಷರು ಪುರಸಭೆ ಟಿ ನರಸೀಪುರ, ಶ್ರೀಮತಿ ಡಾಕ್ಟರ್ ಶೋಭಾ ರಾಣಿಯವರು ವಾರ್ಡ್ ಸದಸ್ಯರು ಪುರಸಭೆ ಟಿ ನರಸೀಪುರ, ಮತ್ತು ಶ್ರೀಮತಿ BK Vasanthakumari ಅವರು ಕೂಡ ಈ ಕಾರ್ಯಕ್ರಮ ಬರ್ತಾ ಇದ್ದಾರೆ. ಮತ್ತು ಶ್ರೀ ಶಿವಮೂರ್ತಿ SC ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಬರ್ತಾ ಇದ್ದಾರೆ. ಮತ್ತು ಧನಂಜಯ ಅನ್ನಂತವರು ಪೊಲೀಸ್ ನಿರೀಕ್ಷಕರು, ಇವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಒಪ್ಪಿ ಇವರೆಲ್ಲ ಬರ್ತಾ ಇದ್ದಾರೆ. ಮತ್ತು ನಮ್ಮ ಸಂಸ್ಥೆಯಿಂದ ಕಮಿಟಿಯಲ್ಲಿರುವಂಥ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ ಡಾಕ್ಟರ್ TV Raju ಖಜಾಂಚಿಗಳು ಇವರು, ಮತ್ತು TS Sridhar ಜಂಟಿ ಕಾರ್ಯದರ್ಶಿಗಳು, ಡಾಕ್ಟರ್ ಅನಂತ್ ಕೆ ಅತ್ರೆ ಸದಸ್ಯರು, ಮತ್ತು ಪ್ರದೀಪ್ ಗರಾಮ್ ಇವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇರುವಂಥವ್ರು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸ್ಕೊಳ್ಳೋಕ್ಕೆ ಇವರೇನಪ್ಪ ಅಂದರೆ ಧಾರಾವಾಹಿ ಆ್ಯಕ್ಟರು ಮತ್ತು TV ಇದ್ರಲ್ಲಿ ಮಾಡ್ತಾರೆ. ಮತ್ತು ಜೊತೆಗೇನಪ್ಪ ಅಂದರೆ ಆಲ್ಮೋಸ್ಟ್ ಅಲ್ಲಿ ಜನಪದ ಏನು ಕಾರ್ಯಕ್ರಮ ನಡೆಯುತ್ತೆ ಅಲ್ಲೆಲ್ಲವೂ ಕೂಡ ಪ್ರಮುಖವಾಗಿ ಭಾಗವಹಿಸ್ತಾರೆ.
ಕಿರುತೆರೆ.
ಶ್ರೀಮತಿ ದೀಪಾ ಮತ್ತು ತಂಡದವರು, ಇವರು ಭರತನಾಟ್ಯ ಕಲಾವಿದರು. ಇವ್ರದೇ ಆದಂಥ ಒಂದು ತಂಡದಿಂದ ನಮ್ಮ ಕಾಲೇಜಿಗೆ ಬಂದು ಸುಮಾರು 4-5 ಪ್ರೋಗ್ರಾಮ್ಗಳನ್ನು ಮಾಡ್ಕೋತಾ ಇದ್ದಾರೆ. ಮತ್ತು ಇನ್ನೊಂದು ವಿಶೇಷಪ್ಪ ಅಂದರೆ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ ವರ್ಲ್ಡ್ ಕಪ್ ಏನಿದೆ ಅದೇ ಥರ ವರ್ಲ್ಡ್ ಕಪ್ ಖೋಖೋ ನಡೀತಾ ಇದೆ. ಇಲ್ಲಿಂದ ನಮ್ಮ ಸಂಸ್ಥೆಯಿಂದ 3 ಜನ ವಿದ್ಯಾರ್ಥಿಗಳು ಸಾಧಕರಾಗಿ ಹೋಗಿದ್ದಾರೆ. ಕುಮಾರಿ ಮೋನಿಕಾ, ಕುಮಾರಿ ನಿಸರ್ಗ, ಕುಮಾರಿ ಚೈತ್ರ. ಇವ್ರಿಗೆ ಸನ್ಮಾನವನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ.
ಅವ್ರ ಪೇರೆಂಟ್ಸ್ಗಳು, ಯಾಕಂದರೆ ಅವರೆಲ್ಲ ಅಲ್ಲಿರೋದ್ರಿಂದ, ಪುಣೆಯಲ್ಲಿರೋದ್ರಿಂದ ನಾವು ಇಲ್ಲಿ ಅವ್ರಿಗೆ ಅವ್ರ ತಂದೆ ತಾಯಿಗಳನ್ನು ಕರೆದು ಅವರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಹಾಗೆ ಪಿಆರ್ಎಂ ಪ್ರಥಮ ದರ್ಜೆ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಅಂತಾರಾಷ್ಟ್ರೀಯ ಏನಿದೆ ಇವರೆಲ್ಲ ಸಹಯೋಗದೊಂದಿಗೆ, ಅಂದರೆ ಹಳೆಬರು ಹೋಗಿರೋರು ಕೂಡ ಆಲ್ಮೋಸ್ಟ್ ಅಲ್ಲಿ ಬರ್ತಾ ಇದ್ದಾರೆ ಮತ್ತು ಹಳೆ ವಿದ್ಯಾರ್ಥಿಗಳು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಮೆರುಗನ್ನು ಕೊಡ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಏನು ಟಿ.ನರಸೀಪುರದಲ್ಲಿರುವಂತಹ ಎಲ್ಲ ಸದಸ್ಯರು ಮತ್ತು ಪುರಸಭಾ ಸದಸ್ಯರು ಮತ್ತು ಇಲ್ಲಿರುವಂತಹ ಎಲ್ಲ ಹೈಸ್ಕೂಲ್ HM ಮತ್ತು ಮುಖ್ಯೋಪಾಧ್ಯಾಯರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಈ ಸಂಸ್ಥೆ ಬಗ್ಗೆ ಇನ್ನೊಂದಷ್ಟು ಮಾಹಿತಿಗಳನ್ನು ಕೊಡಬೇಕು ಮತ್ತು ಇನ್ನೂ ಹೆಚ್ಚು ಇದು ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿದೆ.